ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ವಿಶೇಷ ಅಂತೀರಾ, ಏನೋ ಜನ ಎಲ್ಲ ಜಾಸ್ತಿ ಇರೋ ತೋರಿಸ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ಇವತ್ತು ನಮ್ಮ ಅಕ್ಕ ಇದ್ದಾರಲ್ಲ, ಅಂದರೆ ನಮ್ಮ ಓರ್ಗಿತಿಯವರ ಅಮ್ಮನ ಮನೆಯಲ್ಲಿ ಹಬ್ಬ ಮಾಡ್ತಿದ್ದಾರೆ. ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳು ಜೊತೆಗೆ ನಮ್ಮ ಓರ್ಗಿತಿಯವರ ದೊಡ್ಡಮ್ಮ ಅವರು ಅವರು ಕೂಡ ಇಲ್ಲಿ ಊರಿಂದನೇ ಬರ್ತಾ ಇದ್ರು. ಅಂದರೆ ಊರು ಬಿಡದಿಗೆ ಹೋಗ್ತಿರೋದು ಇವಾಗ. ಅವರು ಬರ್ತಿದ್ರು. ಸತ್ಯ ಅವ್ರು ನನ್ನ ಜೊತೆ ಬರ್ತಿರೋದಕ್ಕೆ ನನಗೂ ಹೆಲ್ಪ್ ಆಯಿತು, ಬ್ಯಾಗ್ ಇಟ್ಕೊಳ್ಳೋಕ್ಕೆ, ಹುಡುಗರನ್ನ ಒಂದು ಸ್ವಲ್ಪ ಕರ್ಕೊಳ್ಳೋದಕ್ಕೆ. ಅವ್ರು ಬಂದಿಲ್ಲ ಅಂದರೆ ನಂಗೆ ತುಂಬ ಕಷ್ಟ ಆಗಿರೋದು. ಸೊ ಅವರು ಕೂಡ ಸಿಕ್ಕಿದ್ರು. ಬೆಳಗ್ಗೆನೆ ರೆಡಿಯಾಗಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಸ್ಸಿಗೆ ನಾನು ಕೂಡ ಅವ್ರ ಜೊತೆನೇ ಹೊರಟೆ. ಬಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಬಟ್ ನಮಗೆ ಸ್ಟಾರ್ಟಿಂಗೇ ಸೀಟ್ ಸಿಕ್ಕಿದ್ರಿಂದ ರಿಸ್ಕ್ ಏನು ಅಂತ ಅನ್ನಿಸ್ಲಿಲ್ಲ. ಅದಾದ ನಂತರ ನೆಕ್ಸ್ಟ್ ಚನ್ನಪಟ್ಟಣದಲ್ಲಿ ಇಳಿದು ಚನ್ನಪಟ್ಟಣದಿಂದ ಡೈರೆಕ್ಟು ರಾಮನಗರಕ್ಕೆ ಬಸ್ ಹತ್ತಿದ್ವಿ. ರಾಮನಗರದಿಂದ ನೆಕ್ಸ್ಟ್ ಬಿಡದಿನಲ್ಲಿ ಇಳ್ಕೊಂಡು, ಬಿಡದಿಯಿಂದ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಯಾವತ್ತೂ ಹೋಗಿಲ್ಲ ಆ ಬಸ್ಸಲ್ಲಿ ಅಲ್ಲಿಗೆ. ಇದೇ ಸರಿ ಫಸ್ಟ್ ಟೈಮು ಆಟೋದಲ್ಲಿ ಹೋಗಿದ್ರಿಂದ ಅಲ್ಲೇ ಕೇಳಿಕೊಂಡು ಆಟೋಗೆ ಹೋದ್ವಿ. ನಮ್ಗೆ ಹೆಂಗಾಯ್ತು ಇವತ್ತು ಅಂತಂದರೆ, ಬರಬೇಕಾದ್ರೆ ಬೇಗ ಬೇಗ ಬಸ್ ಸಿಕ್ತು ಗೊತ್ತಾ. ಅಲ್ಲಿ ಊರ ಹತ್ರನೇ ಬಂದ ತಕ್ಷಣ ಬಸ್ ಸಿಕ್ತು. ಅದಾದ್ಮೇಲೆ ನೆಕ್ಸ್ಟ್ ಚನ್ನಪಟ್ಟಣದಲ್ಲೂ ಕೂಡ ಬಂದ ತಕ್ಷಣ ಬಸ್ ಸಿಕ್ತು. ಅದಾದಮೇಲೆ ಬಿಡದಿಲೂ ಕೂಡ ಅಷ್ಟೇ, ಬಂದ ತಕ್ಷಣ ಆಟೋ ಸಿಕ್ಕಿದ್ರಿಂದ ನಮಗೆ ಜರ್ನಿ ಕಷ್ಟ ಅನ್ನಿಸ್ಲಿಲ್ಲ. ಸೀಟು ಕೂಡ ಸಿಕ್ಕಿತ್ತು, ಆರಾಮಾಗಿ ಬಂದ್ವಿ. ಬಂದಂಗೆ ಕಾಣಿಸ್ಲಿಲ್ಲ ನಮಗೆ. ಅಲ್ಲಿಂದ ಆಟೋದಲ್ಲಿ ಬಿಡದಿಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯಿತು ನಾವು ಆಟೋದಲ್ಲಿ ಬರೋದಕ್ಕೆ. ಸೊ ಆರಾಮಾಗಿ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬೆಳಗ್ಗೆನೆ ಅಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಿಟ್ಟಿದ್ರಿಂದ ನಾವು ಮನೆ ರೀಚ್ ಆಗೋಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ, ಹನ್ನೊಂದೂವರೆ, ಹನ್ನೊಂದು ಮುಕ್ಕಾಲು ಆಯಿತು. ಆರಾಮಾಗಿ ಮನೆಗೆ ರೀಚ್ ಆದ್ವಿ. ತಿಂಡಿ ಎಲ್ಲ ಮನೆಯಲ್ಲೇ ಮುಗಿಸ್ಕೊ ಬಂದಿದ್ವಿ. ಊರಲ್ಲೂ ಹೇಗಿತ್ತಪ್ಪ ಅಂದರೆ, ಇಲ್ಲಿ ಬಿಡದಿಯಿಂದ ಮುಂದಕ್ಕೆ ಹಬ್ಬದ ವಿಶೇಷ ಅಂತ ಹೇಳ್ಬಿಟ್ಟು ಬಸ್ಗಳು ಕೂಡ ಎಕ್ಸ್ಟ್ರಾ ಬಿಟ್ಟಿದ್ರು. ಬಟ್ ನಮಗೆ ಗೊತ್ತಾಗಲ್ಲ ಅಲ್ವಾ ಯಾವ ಬಸ್ ಹೋಗುತ್ತೆ, ಏನು ಟೈಮಿಂಗ್ಸ್ ಇರುತ್ತೆ ಅಂತೇಳಿ. ಹಾಗಾಗಿ ಬಸ್ಸಿಗೆ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ ನಾವು, ಆಟೋದಲ್ಲೇ ಹೋದ್ವಿ. ಆಟೋದಲ್ಲೂ ಕೂಡ ಜನರು ಜಾಸ್ತಿ ಇದ್ರು, ಜೊತೆಗೆ ರೇಟ್ ಕೂಡ ಅವ್ರು ಇವತ್ತು ಹಬ್ಬದ ವಿಶೇಷ ಅಂತ ಹೇಳ್ಬಿಟ್ಟು ಒಂದು ಐದತ್ತು ರೂಪಾಯಿ ಜಾಸ್ತಿ ತಗೊತಾ ಇದ್ರು. ಅವ್ರಿಗೂ ಹಬ್ಬ ಅಂತಲೇ ಹೇಳ್ಬೋದು, ಇದು ಆಟೋದ್ರಲ್ಲಿ ಹಬ್ಬ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಬೇಬಿ ಕಾರ್ನು ನಾನು ನಮ್ಮ ಕಡೆ ಅಷ್ಟೇ ಜಾಸ್ತಿ ಬೆಳೀತಾರೆ ಅನ್ಕೊಂಡೆ. ಬಟ್ ಆ್ಯಕ್ಚುಲಿ ಹೌದು, ನಮ್ಮ ಕಡೆ ಊರುಗಳ ಕಡೆನೇ ಜಾಸ್ತಿ ಬೆಳೆಯೋದು, ಈ ಕಡೆ ಎಲ್ಲ ಕಡಿಮೆನೇನೆ. ಎಲ್ಲೋ ಒಂದೊಂದು ಕಡೆ ಎಲ್ಲೋ ಒಬ್ಬೊಬ್ರು ಬೆಳೆದಿದ್ದಾರೆ ಅಷ್ಟೇನೆ. ಹಂಗೆ ಆಟೋದಲ್ಲಿ ಬಸ್ಸಲ್ಲಿ ಬರಬೇಕಾದ್ರೆ ಸ್ಟಾರ್ಟಿಂಗೇನೆ ಹುಡುಗರಿಬ್ಬರು ಮಲ್ಕೊಂಡಿದ್ರು ಬಿಡಿ. ಇಲ್ಲ ಆಟೋದಲ್ಲಿ ಹೋಗ್ತಾ ಹೋಗ್ತಾ ಏನು ಮಲ್ಕೊಳ್ಳಿಲ್ಲ ಅವರು, ಆರಾಮಾಗಿ ಅವರು ಎಚ್ಚರವಾಗೇ ಇದ್ರು. ನೋಡ್ಕೊಂಡು ಅವ್ರಿಗೆ ಏನೋ ಒಂಥರ ಖುಷಿ. ಅದರಲ್ಲೂ ನಮ್ಮ ಚಿಕ್ಕವನಿಗಂತೂ ಫುಲ್ ಖುಷಿ, ಅಮ್ಮ ಇವತ್ತೆಲ್ಲೋ ಕರ್ಕೊಂಡು ಹೋಗ್ಬಿಡ್ತಿದ್ದಾರೆ ಅನ್ನೋ ಥರ ಫುಲ್ ಎಂಜಾಯ್ ಮಾಡ್ತಿದ್ದ ಅವನು. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿಗೂ ಅಷ್ಟೇ ಅಂತೆ ಮಳೆ ಚೆನ್ನಾಗಿ ಆಗ್ತಾ ಇದೆಯಂತೆ, ದಿನ ಬಿಟ್ಟು ದಿನ ರೆಗ್ಯುಲರಾಗಿ ಮಳೆ ಆಗ್ತಾ ಇದೆಯಂತೆ. ಹಾಗಾಗಿ ಇಲ್ಲೂ ಕೂಡ ಸುತ್ತಮುತ್ತ ಎಲ್ಲ ಹಸ್ರಾಗೇನೆ ಇದೆ. ಬಿಸಿಲು ಮಾತ್ರ ಹೇಳ್ಕೊಡೋದಕ್ಕಾಗೋದಿಲ್ಲ, ಅಷ್ಟು ವಿಪರೀತ ಬಿಸಿಲು. ಫೈನಲಿ ನಾವು ಬಸ್ ಸ್ಟಾಪಲ್ಲಿ ಆಟೋ ಹಿಡಿದು ಅಲ್ಲಿ ಯಾರನ್ನಾದ್ರೂ ಕೇಳಿಕೊಂಡು ಎಲ್ಲಿ ಬರುತ್ತೆ ಅವ್ರ ಮನೆ ಅಂತ ಹೇಳ್ಕೊಂಡು ಮನೆ ಹತ್ರ ಬಂದ್ವಿ. ಬರ್ತಿದ್ದಂಗೆ ನಮ್ಮ ಅಕ್ಕ ಬಾವ ಆಲ್ರೆಡಿ ಬಂದಿದ್ರು, ಹುಡುಗರು ಕೂಡ ಅಲ್ಲೇ ಇದ್ರು. ಏ ನಮ್ಮ ಸಚ್ಚುಗೆ ಜೋಡಿ ಅವಳ ತಂಗಿ ನಮ್ಮ ಗೆಜ್ಜೆ ಬೇಬಿ, ಅವಳು ಬಂತಿದ್ದಂಗೆ ಅವಳು ಸಿಕ್ಕಿದ್ಲು. ಇಬ್ಬರು ಕೈ ಕೈ ಹಿಡ್ಕೊಂಡು ಆಟ ಆಡ್ಕೊಂಡು ನನಗೂ ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ಹತ್ತತ್ರ ಒಂದು ತಿಂಗಳಾಗಿತ್ತು ಅವ್ರು ನೋಡಿ. ನಾನು ಇಲ್ಲಿ ಅಕ್ಕ ಮನೆಗೆ ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಬೋಟಿ ಗೊಜ್ಜು, ಮಟನ್ ಸಾರು, ಚಿಕನ್ ಫ್ರೈ, ಮುದ್ದೆ, ಅನ್ನ ಸಾಂಬಾರು, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ ಇಷ್ಟು ಕೂಡ ರೆಡಿಯಾಗಿತ್ತು. ಸೊ ಬನ್ನಿ ನಾವು ಕೂಡ ಊಟ ಮಾಡ್ಕೊಬರೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends, ಧನ್ಯವಾದಗಳು.